ಈಗ ಎದುರೂರಿನ ಸಮಸ್ಯೆ ನಮ್ಮ ರೈತರ ಪರವಾಗಿ ಏನಪ್ಪ, ನಮಗೆ ಎರಡು ಸಾವಿರದ ಇಪ್ಪತ್ತು ಎರಡರಲ್ಲಿ ನಮಗೆ ಒಂದು ನೋಟಿಫಿಕೇಷನ್ ಜಾರಿ ಮಾಡಿದ್ರು. ಎರಡು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆ ನಮ್ಮ ಸಬ್ ರಿಜಿಸ್ಟ್ರಲ್ಲಿ ನೋಂದ ನೋಂದಣಿ ಮತ್ತು ರಿಜಿಸ್ಟರ್ನ ಸ್ಟಾಪ್ ಮಾಡಿದ್ರು. ಯಾಕಪ್ಪ ಮಾಡಿದ್ರು ಅಂದರೆ, ಏನೋ ಕೈಗಾರಿಕಾ ಪ್ರದೇಶ ಮಾಡಬೇಕು ಅಂತ ಸ್ಟಾಪ್ ಮಾಡಿದ್ದಾರೆ. ಅದು ನಮ್ಗೆ ಯಾರಿಗೂ ರೈತರಿಗೆ ಗೊತ್ತಿಲ್ಲ. ಆಮೇಲೆ ಎಚ್ಚೆತ್ಕೊಂಡು ಯಾರೋ ಒಬ್ಬರು ರಿಜಿಸ್ಟರ್ ಮಾಡೋಕೆ ಹೋದರೆ ರಿಜಿಸ್ಟರ್ ಯಾವುದು ಜಮೀನುಗಳಾಗಿಲ್ಲ. ಅದರಿಂದ ಅಲ್ಲಿಂದ ಶುರುವಾಗಿರೋದು. ಈಗ ಎರಡೂವರೆ ವರ್ಷ ಆಗ್ತಾ ಇದೆ. ಎರಡೂವರೆ ವರ್ಷದಿಂದ ರೈತರು ಕಂಗಾಲಾಗಿದ್ದಾರೆ. ಯಾಕಪ್ಪ ಕಂಗಾಲಾಗಿದ್ದಾರೆ ಅಂದರೆ, ಇದರಿಂದ ನಮಗೆ ಯಾವುದು ಲೋನೇ ಆಗಲಿ, ಸಬ್ಸಿಡಿ ಆಗಲಿ, ಇನ್ನೊಂದಾಗಲಿ, ಕಷ್ಟ ಬಂದರೆ ಯಾರನ್ನ ರೈತರು ಮದುವೆ ಆಗಲಿ, ಇನ್ನೊಂದಕ್ಕೆ ಯಾವುದಕ್ಕೂ ನಮಗೆ ಉಪಯೋಗ ಆಗ್ತಾ ಇಲ್ಲ. ಜಮೀನಿದೆ ಇದೆ ಅಷ್ಟೇ, ಅದ್ರಿಗೆ ವ್ಯಾಲ್ಯೂಯೇಷನ್ ಇಲ್ದಿರ ಮಾಡೋಗಿದ್ದಾರೆ. ನಮ್ಮ ಕೈಯಲ್ಲಿಲ್ಲ ಅದು. ಯಾವಾಗ ಡಿ ನೋಟಿಫಿಕೇಶನ್ ಮಾಡಿದ್ರೋ ಅವಾಗ ನಮ್ಮ ಕೈ ಜಾರೋಗಿದೆ. ಅದರಿಂದ ಈಗಿನ ನಮ್ಮ ಶಾಸಕರು ಒಬ್ಬ ಒಂದು ಸತಿ ಬಂದು ಮೀಟಿಂಗ್ ಮಾಡಿದ್ರು. ಓಕೆ, ನಾನೇನೋ ಅದಕ್ಕೇನೋ ಶಾಸಕರು ಅಂದಮೇಲೆ ಅವ್ರಿಗೂ ಕೈಗಾರಿಕಾ ಪ್ರದೇಶ ಆಗಬೇಕು, ಜನಕ್ಕೆ ಒಳ್ಳೇದಾಗಬೇಕು ಅಂತ ಅವ್ರಿಗೂ ಒಂದು ಉದ್ದೇಶದಿಂದ ಮಾತಾಡೋದು ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ಇಲ್ಲಿಂದ ಅವ್ರಿಗೆ ಒಳ್ಳೆಯ ಮೆಸೇಜ್ ಕೊಡೋರು ಇಲ್ಲ. ಈ ಊರಿಂದ ಆಗ್ಬೋದು, ಪಕ್ಕ ಊರಿಂದ ಆಗ್ಬೋದು, ಈ ರೈತರಿಂದ ರೈತರಿಗೆ ಏನು ತೊಂದರೆ ಆಗಿದೆ, ಏನು ಕಷ್ಟ ಬಂದಿದೆ, ಈ ಕಷ್ಟಕ್ಕೆ ಕೈಗಾರಿಕೆ ಪ್ರದೇಶ ಸೂಕ್ತನ ಇಲ್ವಾ ಅಂತ ಅವರು ಸ್ವಲ್ಪ ಎಚ್ಚೆತ್ಕೋಬೇಕಾಗಿತ್ತು ಈಗಿನ ಶಾಸಕರು. ಅವರು ಬಂದರು, ಒಂದ್ಸತಿ ಮೀಟಿಂಗ್ ಮಾಡಿದ್ರು. ಅವ್ರ ಪಕ್ಕದಲ್ಲಿ ಅವರೇನೋ ಪಾಪ ಏನೋ ಮಾಡಬೇಕು ಅಂತ ಬಂದಿದ್ರು. ಅವ್ರ ಪಕ್ಕದಲ್ಲಿ ಇರೋರು ಕೆಲವರು ಮಹಾನ್ ನಾಯಕರು, ಈ ಶೇಷಾಪುರ ಗೋಪಾಲ್ ಅನ್ನೋರು, ಯಾರು ಇಲ್ಲ, ನಾಲ್ಕೇ ನಾಲ್ಕು ಜನ ರೈತರು, ಏನು ನಾಲ್ಕೇ ನಾಲ್ಕು ಜನ ರೈತರು ತೊಂದರೆ ಮಾಡ್ತಾ ಇದ್ದಾರೆ, ಇನ್ನೆಲ್ಲ ಕೊಡೋರಿದ್ದಾರೆ ಅಂತ ಫಸ್ಟ್ ಮೀಟಿಂಗಲ್ಲೇ ಅವರು ಅವ್ರ ಪಕ್ಕದಲ್ಲಿ ಹೇಳ್ತಾರೆ. ಆಗ ನಾವಪ್ಪ ನಾವೇನು ಮಾಡಿದ್ವಪ್ಪ ಅಂದರೆ, ರೈತರನ್ನೆಲ್ಲ ಒಂದತ್ರ ಸಭೆ ಕರೆಸ್ಕೊಂಡು ಕುಳಿಸ್ಕೊಂಡು ಅವರು ಕಷ್ಟ ಸುಖಗಳೆಲ್ಲ ಯೋಗಕ್ಷೇಮಗಳು ವಿಚಾರಿಸಿದಾಗ, ನಾವು ಒಂದೇ ಕುಂಟೆ ಜಮೀನು ಸಮೇತ ಬಿಟ್ಕೊಡೋದಿಲ್ಲ ಕೆ ಇ ಡಿ ಬಿಗೆ ಅಂತ ರೈತರೆಲ್ಲ ಹೇಳಿದ್ದಕ್ಕೋಸ್ಕರ ನಾವು ಅದಕ್ಕೆ ನಾವು ಇದು ಪರವಾಗಿಲ್ಲ, ಕೆ ಇ ಡಿ ಬಿ ಇದನ್ನು ಕ್ಯಾನ್ಸಲ್ ಮಾಡ್ಬೋದು, ಯಾಕಂದರೆ ರೈತರೆಲ್ಲ ಒಂದು ಒಂದು ಗೂಡಿದಾಗ ನಾವು ಕ್ಯಾನ್ಸಲ್ ಮಾಡ್ಬೋದು, ನಮ್ಗೆ ಒಂದು ನೈಂಟಿ ಪರ್ಸೆಂಟ್ ನಮ್ಗೆ ಸಿಕ್ಕಿದಾಗ ನಾವು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಮಾಡ್ಬೋದು. ಆದ್ದರಿಂದ ಇದಕ್ಕೆ ಶಾಸಕರು ಕೂಡ ಮನವಿ ಹೇಳಿದ್ವಿ ನಾವು, ಶಾಸಕರೇ ಈ ಥರ ಇದೆ, ದಯವಿಟ್ಟು ಇದನ್ನು ನೀವು ಎಚ್ಚೆತ್ಕೊಳ್ಳಿ, ಊರಲ್ಲಿ ಮನೆಗಳು ಹೋಗ್ತಾ ಇದೆ, ಊರು ಸುತ್ತಮುತ್ತ ಜಮೀನುಗಳು ಹೋಗ್ತಾ ಇದೆ, ಅದ್ರ ಜೊತೆಗೆ ಮತ್ತೆ ಜಾನುವಾರುಗಳು ಇನ್ನೊಂದು ಮೇಸಕ್ಕೂ ಆಗೋದಿಲ್ಲ ನಮ್ಮ ಕೈಯಲ್ಲಿ, ದಯವಿಟ್ಟು ಇದನ್ನು ನೀವು ಎಚ್ಚೆತ್ಕೊಂಡು ಬಂದು ಊರಿನ ಸಮಕ್ಷ ಕೇಳಿಕೊಂಡು ಸಭೆ ನಡೆಸಿ, ಒಂದು ಒಂದು ಪೂರ್ವ ಸಭೆ ಕೇ ಕೂತ್ಕೊಂಡು ಸಭೆ ಹೇಳಿ ಎಲ್ಲರನ್ನೂ ಕರೆಸ್ಬಿಟ್ಟು ಪೂರ್ವ ಸಭೆ ಕೇಳ್ಕೊಂಡು ರೈತರನ್ನ ಒಪಿನಿಯನ್ ತಗೊಳ್ಳಿ, ತಕೊಂಡ್ಮೇಲೆ ನೀವು ಮಾಡಿ, ನಮ್ದೇನು ಇಲ್ಲ ಅಂದರು. ಅವರು ಶಾಸಕರು ಹೇಳಿದ್ರು, ಬರಲಿಲ್ಲ, ಶಾಸಕರು ಬರಲಿಲ್ಲ. ಅದ್ರ ಜೊತೆಗೆ ಏನಾಯ್ತು ಅಂದ್ರೆ ಎರಡನೇ ನೋಟಿಫಿಕೇಶನ್ ಜಾರಿ ಮಾಡಿದ್ರು ನಮಗೆ. ಏನೋ ಯಾರ್ಯಾರು ಭೂಮಿ ಕೊಡ್ತಾರೋ ಯಾರ್ಯಾರು ಭೂಮಿ ಕೊಡಲ್ವೋ ನಮಗೆ ಅಂತ ಒಂದು ಅರ್ಜಿ ಕೊಟ್ಟರು. ಕೊಟ್ಟಾಗ ನಾವೆಲ್ಲ ಹೇಳಿದ್ವಿ, ನೋಡಪ್ಪ ಅರ್ಜಿನ ತಗೊಳ್ದು ತಗೊಳ್ಳೋದ ಬೇಡ ಅಂತೇಳಿ ನಾವೆಲ್ಲ ಕೂತ್ಕೊಂಡು ತಗೊಳ್ರಿ ಅರ್ಜಿಗಳು, ತಗೊಂಡು ವಿರೋಧ ಪಡಿಸೋಣ, ನಾವು ನಮ್ಮ ಜಮೀನು ಕೊಡೋ ಬೇಕಾಗಿಲ್ಲ, ನಾವು ನಾವು ಕೊಡೋದು ಬೇಡ ಅಂದರೆ ವಿರೋಧ ಪಡಿಸೋಣ ಅಂತೇಳಿ ಎಲ್ಲ ಸಮಕ್ಷದಲ್ಲಿ ಎಲ್ಲರೂ ರೈತರು ನಾವು ಒಗ್ಗೂಡಿ ಆಯ್ತಾ ವಿರೋಧ ಮಾಡಿದ್ವಿ. ಮಾಡಿದ್ವಿ ಅಂದರೆ ಇದೇ ವೆಂಕಟೇಶ್ ಮಮ್ಮನವರು, ಕೆ ಡಿ ಬಿ ವೆಂಕಟೇಶ್ ಮಮ್ಮನವರು ಬಂದಿದ್ರು. ಅವ್ರ ಸಮ್ಮುಖದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಬಂದಿದ್ರು. ಆಗ ಅವರು ಮುಖಾಮುಖಿನೇ ಕೂತ್ಕೊಂಡು ಪ್ರತಿಯೊಬ್ಬ ರೈತರನ್ನು ರಮೇಶ್ ಕುಮಾರ್ ಅವ್ರು ಕುಂತು, ಏನಪ್ಪ ನೀನು ಜಮೀನು ಕೊಡ್ತೀಯಾ ಇಲ್ವಾ ಅಂತೇಳಿ ಅದ್ರ ಮುಖಾಂತರ ಆಮೇಲೆ ಹೋಗಿ ವೆಂಕಟೇಶ್ ಮಾಮನ ಹತ್ರ ಮಾತಾಡಿದ್ರು. ನೋಡಮ್ಮ, ಇಲ್ಲಿ ಬಂದಂತ ರೈತರು ಯಾವುದೇ ಕಾರಣಕ್ಕೂ ಒಂದು ಕುಂಟೆ ಜಮೀನು ನಿಮಗೆ ಬಿಟ್ಕೊಡೋದಿಲ್ಲ, ನೀವು ತಗೋಬಾರ್ದು, ಇದು ನಿಮ್ಗೆ ಸರಿ ಇಲ್ಲ ಅಂತೇಳಿ ನಮ್ಮ ಮಾಜಿ ರಮೇಶ್ ಕುಮಾರ್ ಶಾಸಕರು, ವಿಧಾನಸಭಾ ಶಾಸಕರು ಹೇಳಿದ್ರು. ಅದ್ರ ಪ್ರಕಾರನೇ ವೆಂಕಟೇಶ್ ಮಾಮನವರು ಆಯ್ತು ಸರ್, ನಾವು ಇದೆಲ್ಲ ಕಲೆಕ್ಟ್ ಮಾಡ್ಕೊಂತೀವಿ, ಕಲೆಕ್ಟ್ ಮಾಡಿಕೊಂಡು ನಾವು ಯಾವುದು ಒಪಿನಿಯನ್ ಇದೆ ಯಾವ್ದು ಒಪಿನಿಯನ್ ಇಲ್ಲ ಎಲ್ಲ ಕಲೆಕ್ಟ್ ಮಾಡ್ಕೊಂತೀವಿ, ಕಲೆಕ್ಟ್ ಮಾಡಿದ್ಮೇಲೆ ನಾವು ಹೋಗಿ ಮತ್ತೆ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು. ಅವತ್ತು ಅವತ್ತಿನ ದಿವಸ ನಾವೆಲ್ಲ ರೈತರೆಲ್ಲ ನಾವು ವಿರೋಧನೆ ಪಡಿಸಿದ್ದೀವಿ. ನೈಂಟಿ ಪರ್ಸೆಂಟ್ ವಿರೋಧನೆ ಪಡಿಸಿದ್ದೀವಿ. ಟೆನ್ ಪರ್ಸೆಂಟು ಸಮೇತ ಇಲ್ಲ ಯಾರು ಕೊಡುವರು. ಯಾರೋ ಒಬ್ರೋ ಇಬ್ರೋ ಜಮೀನ್ದಾರರು ಅವ್ರ ಜಮೀನ್ ಜಾಸ್ತಿ ಇದ್ರೆ ಅಕಸ್ಮಾತ್ ಒಂದೋ ಎರಡು ಕೊಟ್ಟಿರ್ಬೋದು, ನಾವಿಲ್ಲ ಅಂತ ಹೇಳಿಲ್ಲ. ಆದ್ರೆ ನಾವು ಕೊಡೋಲ್ಲ ಅನ್ನುವರು ಒಂದು ಕುಂಟೆ, ಎರಡು ಕುಂಟೆ, ಹತ್ತು ಕುಂಟೆ, ಇಪ್ಪತ್ತು ಕುಂಟೆ ಒಳಗಾಗಿರುವವರು, ಸಣ್ಣ ಸಣ್ಣ ಕುಟುಂಬದವರು ಇಲ್ಲಿ ಅದಕ್ಕೆ ಜೀವನ, ವ್ಯವಸಾಯ ಜೀವನ ಅಂತ ಅದ್ರಲ್ಲಿ ರಾಗಿನೋ ಭತ್ತನೋ ಬೆಳ್ಕೊಂಡು ತಿನ್ನುವಂತ ರೈತರು ಇರುವುದಿಲ್ಲ. ಇಲ್ಲೇನು ಯಾರು ಒಳ್ಳೆ ಒಳ್ಳೆ ನೂರಾರು ಎಕರೆ ಐವತ್ತು ಎಕರೆ ಇರೋರು ಯಾರು ಇಲ್ಲ ಇಲ್ಲಿ. ಆದ್ರಿಂದ ಆ ವೆಂಕಟೇಶ್ ಮಾಮನವರು D C K D B D C ಅವರು ಅವತ್ತು ಹೋದವರು, ಇವತ್ತಿಗೆ ಯಾವ ಸಂದೇಶನೂ ಇಲ್ಲ ನಮ್ಮ ನಮಗೆ. ಏನೋ ಹಿಂಗಿದೆ ಹಿಂಗೆ ಮಾಡ್ಕೊಳ್ಳೋಣ ಅಂತೇಳಿ ಯಾವ ಸಂದೇಶನೂ ಹೇಳಿಲ್ಲ. ಮತ್ತೆ ನಾವು ಇದ್ರ ಬಗ್ಗೆ ನಿನ್ನೆ ಯಾರೋ ಕೆ ಡಿ ಬಿ ಅವರು ಅವರೇ ಅವರು ಸಂಬಂಧಪಟ್ಟವರೇ ನಿನ್ನೆ ಯಾರೋ ಇಬ್ಬರು ಕಳಿಸಿದ್ರು, ಏನೋ ಸರ್ವೆ ಮಾಡೋಕೆ ಅಂತ ಹೇಳಿ. ಸರ್ವೆ ಮಾಡೋಕೆ ಆ ಥರ ಬರೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಫಸ್ಟು ನಾವು ಎಷ್ಟು ಕೊಟ್ಟಿದ್ದೀವಿ, ನಾವು ವಿರೋಧ ಏನು ಮಾಡಿದ್ದೀವಿ, ಆ ವಿರೋಧನ ಆಯ್ಕೆ ಮಾಡಿಕೊಂಡು ಮತ್ತಕ್ಕೆ ಮುಂದಕ್ಕೆ ಕಾಲ ಹೆಜ್ಜೆ ಇಡಬೇಕು. ಅವರು ಮಾಡೋದ ಬೇಡ ಎದುರೂರ ಹತ್ರ ಅಂತ ಆ ವೆಂಕಟೇಶ್ ಮಾಮನವರು ಫಸ್ಟು ಅದನ್ನು ನಮ್ಮನ್ನೆಲ್ಲ ರೈತರನ್ನೆಲ್ಲ ಕರೆಸಿ, ನೋಡಪ್ಪ ವಿರೋಧ ಇಷ್ಟಿದೆ, ಅವಿರೋಧ ಇಷ್ಟಿದೆ ಅಂತೇಳಿ ನಮ್ಗೆ ಹೇಳಿದ್ರೆ ಅದನ್ನ ಮುಂದಕ್ಕೆ ಏನೋ ಎಮ್ಮನ್ನ ಕೈಗೊಂಡ್ರೆ ಆಗ್ಬೋದು. ನಾವು ವಿರೋಧನ ನೈಂಟಿ ಪರ್ಸೆಂಟ್ ಇದ್ದೀವಿ, ಮತ್ತೆ ನಮ್ಗೆ ಗೊತ್ತಾಗ್ದಿರಾ ನಿಮ್ಮ ಆಫೀಸರ್ನ ಕಳಿಸ್ತೀರಾ, ಇದು ಯಾವ ಥರ ನಿಮ್ಗೆ ನ್ಯಾಯ ಆಗುತ್ತೆ? ನಮಗೆ ಸರ್ಕಾರ ಈಗೇನಿದೆಯೋ ಸರ್ಕಾರನೂ ನ್ಯಾಯ ಒದಗಿಸ್ಬೇಕು, ನಮ್ಮ ರೈತರನ್ನು ಉಳಿಬೇಕು, ವಲಸೆ ಹೋಗೋದು ಬೇಡ. ಏನೋ ಸಣ್ಣ ಪುಟ್ಟ ನಾವೇನೋ ವ್ಯವಸಾಯ ಮಾಡ್ಕೊತಾ ಇದೀವಿ ಈ ಭಾಗದಲ್ಲಿ, ಆಯ್ತಾ? ಇದರಿಂದ ಯಾವುದೇ ಕಾರಣಕ್ಕೂ ನಾವು ಜಮೀನು ಬಿಟ್ಕೊಡೋದಿಲ್ಲ, ಇಲ್ಲಿರೋರು ಯಾರೋ ಸಮೇತ ಬಿಟ್ಕೊಡೋದಿಲ್ಲ. K E D B Lakshmamma ವೆಂಕಟಲಕ್ಷ್ಮಮ್ಮನವ್ರಿಗೆ ಹೇಳ್ತಾ ಇದ್ದೀನಿ ಈ ಮಾತು. ಇವರು ಇಷ್ಟೊತ್ತಿಗೆ ಅಂಶ ಅಸೆಂಬ್ಲಿಯಲ್ಲಿ ಕೊಟ್ಟು ಒಬ್ಬ ಯಾರೋ ನಮ್ಮ ಇವರು ಇದಾರೆ, ಮಿನಿಸ್ಟರ್ ಇದಾರಲ್ಲ, ಅವ್ರಿಗೆ ಮುಖಾಮುಖಿ ಹೇಳ್ಬೇಕಾಗಿತ್ತು ವೆಂಕಟಲಕ್ಷ್ಮಮ್ಮನವರು, ಸರ್ ಆ ಜ ಆ ಭಾಗದಲ್ಲಿ ವಿರೋಧ ಇದೆ, ಇದನ್ನ ನಾವು ಮಾಡೋಕ್ ಬರೋದಿಲ್ಲ ಸರ್ ಅಂತೇಳಿ ಆಯಮ್ಮನು ಇದುವರೆಗೂ ಕೊಟ್ಟಿದ್ರೆ ಇದನ್ನ ಏನೋ ಡಿ ಸಿಗೆ ಬಂದು, ಡಿ ಸಿಯಿಂದ ತಾಲೂಕು ಆಫೀಸ್ಗೆ ಬಂದು ನಮ್ಗೇನೋ ರಿಜಿಸ್ಟರ್ಗಳು ಸ್ವಲ್ಪ ಆದಷ್ಟು ಬೇಗ ನಮ್ಗೆ ಆಗ್ತಾ ಇತ್ತು. ಇವಾಗ ಅದು ಇಲ್ಲ, ಇದು ಇಲ್ಲ, ರೈತರಿಗೆ ಕಂಗಾಲಾಗ್ತಾ ಇದೀವಿ. ಅದ್ರ ಜೊತೆಗೆ ಜಮೀನು ಕಳ್ಕೊಂಡಂಗೆ ಐತೆ, ಆಯ್ತಾ? ಅದ್ರ ಮೇಲೆ ಏನು ವ್ಯವಸಾಯ, ನಾವು ಯಾವ್ದು ಕೃಷಿ ಚಟುವಟಿಕೆಗಳು, ಯಂತ್ರೋಪಕರಣಗಳು ಏನೇ ಆಗ್ಲಿ ತಗೊಳ್ಳೋಂಗಿಲ್ಲ. ಎಷ್ಟು ಕಷ್ಟ ಬಂದಿದೆ ಗೊತ್ತಾ ರೈತರಿಗೆ. ಒಂದು ಮದುವೆ ಆದ್ರೆ ಯಾವ್ದೋ ಒಂದು ಅಡ ಇಟ್ಬಿಟ್ಟು ಒಂದು ಮದುವೆ ನಡ್ಸೋಕೆ ಒಂದು ಹೆಣ್ಮಗಳು ಮದುವೆ ಮಾಡೋ ಅವಶ್ಯಕತೆ ಇಲ್ಲ, ಆ ಥರ ಮಾಡಿದ್ದಾರೆ ಈಗ ಈ ಕೆ ಡಿ ಬಿ ವೆಂಕಟಲಕ್ಷ್ಮಮ್ಮನವರು. ಇದನ್ನ ಅವರೇ ಹೊರತುಪಡಿಸಬೇಕು. ಅದ್ರ ಜೊತೆಗೆ ನಮ್ಮ ಶಾಸಕರು ಏನಿದೆಯೋ ತಗೊಂಡು ಲಿಸ್ಟು, ಏ ಎಷ್ಟಿದೆ ಇರೋದಾ, ಅವಿರೋಧ ಎಷ್ಟಿದೆ ಅಂತ ನಮ್ಮ ವೆಂಕಟೇಶ್ವರ ರೆಡ್ಡಿ ಶಾಸಕರು ಸಮೇತ ಅದೊಂದು ಲಿಸ್ಟ್ ತಗೊಂಡು ಮುಂದುವರಿಸಬೇಕು. ಇದು ನಮ್ಮಲ್ಲಿ ವಿನಂತಿ, ನಮ್ಮೆಲ್ಲ ರೈತರವರು ವಿನಂತಿ. ನಾನು ಇಷ್ಟು ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರೂ ಅಷ್ಟೇ, ನಾವು ಒಂದೇ ಒಗ್ಗಟ್ಟಿಂದ ಇರ್ತೀವಿ, ಒಂದೇ ಮಾತೆ, ಇದು ಯಾವುದೂ ತರಮಂತ್ರ ಇಲ್ಲ ಇದರಲ್ಲಿ.
ಪಕ್ಕದ ಊರು ಬೀರ್ಗಾನಹಳ್ಳಿ ಅಂತ, ಎದುರೂರು ಸರ್ವೆ ನಂಬರ್ಗಳು ನಮ್ಮದು ಇದೆ. ನಾವು ಸುಮಾರು ನಮ್ಮೂರಲ್ಲಿ ಸುಮಾರು ಅಂದರೆ ಒಂದು ಮೂವತ್ತು ಜನಗಳದ್ದು ಇಲ್ಲಿ ಜಮೀನಿದೆ. ಫ್ಯಾಕ್ಟ್ರಿ ಮಾಡಬೇಕಾದ್ರೆ ಬೇಜಾನ್ ಜಾಗ ಇದೆ, ಇದೊಂದಲ್ಲ ಇರೋದು. ಏನಕ್ಕೂ ಕೆಲಸಕ್ಕೆ ಬರದೇ ಇರುವಂಥ ಜಾಗದಲ್ಲಿ ಈ ಫ್ಯಾಕ್ಟ್ರಿ ಮಾಡಬೇಕು. ಇದು ಸುಮಾರು ಫಲವತ್ತವಾದಂಥ ಭೂಮಿ ಇದು. ಇಲ್ಲಿ ರೇಷ್ಮೆ ಮತ್ತು ಮಾವು ಮೇಜರು, ಅದ್ರ ಪಕ್ಕದಲ್ಲಿ ಮತ್ತು ಕೋಳಿ ಫಾರಮ್ಸು, ಇಷ್ಟಕ್ಕೆಲ್ಲ ಉಪಯೋಗ ಆಗ್ತದೆ. ಇದು ಬಂಗಾರ ಭೂಮಿಗಿಂತ ಇನ್ನೂ ಒಳ್ಳೆಯ ಭೂಮಿ. ಬೇರೆ ಬರಡು ಭೂಮಿ ಇದೆಯಲ್ಲ, ಆ ಕಡೆ ಹೋಗಿ ಹಾಕ್ಕೊಳ್ರಿ, ಅಲ್ಲಿ ಬೇಕಾದರೆ ಡೆವಲಪ್ಮೆಂಟ್ ಮಾಡಲಿ, ತಾಲೂಕು ಅಭಿವೃದ್ಧಿ ಮಾಡಬೇಕಾದ್ರೆ ಬೇಜಾನ್ ಜಾಗ ಇದೆ, ಮಾಡಿಕೊಳ್ಳಿ. ಏನು ಏಳೂರು ಸುತ್ತು ಹೋದ್ಮೇಲೆ ಊರು ಮಾತ್ರ ಇಲ್ಲಿದ್ದರೆ ಆಚೆಗೆ ಹೋಗೋಕೆ ಅವ್ರ ದಾರಿ ಇಲ್ಲ ಅಂದರೆ ಅವ್ರು ಹೆಂಗೆ ಇಲ್ಲಿ ಜೀವನ ಮಾಡೋದು ಹೇಳಿ? ನಾವು ಹೋಗ್ಲಿ, ಈ ಊರೆಲ್ಲ ತಗೊಂಡು ಇಲ್ಲೇ ಫ್ಯಾಕ್ಟ್ರಿ ಮಾಡಿಬಿಟ್ರೆ ಬೇರೆ ಕಡೆ ಅವ್ರನ್ನ ಬೇರೆ ಕಲ್ಸ್ಬಿಟ್ಟು ಎಲ್ಲರನ್ನ ಹೋಗಿ ಸಾಯೋದೋ ಇನ್ನೊಂದೋ ಇನ್ನೊಂದು ಆಗ್ತದೆ. ಇವ್ರು ಮಾಡ್ತಾರೆ ಇದು ಹೆಂಗೆ ಗೊತ್ತಾ, ಇವರು ಲಾಭಕ್ಕೋಸ್ಕರ ಮಾಡ್ತಾರೆ ಇದು ಹೊತ್ತು ಇದು ಜನಗಳಿಗೆ ಉಪಯೋಗ ಆಗೋವಂಥ ಇದು ಸ್ಕೀಮ್ ಅಲ್ಲ ಇದು. ಇದು ಬರೀ ಇವ್ರ ಲಾಭಕ್ಕೋಸ್ಕರ ಇವ್ರು ಮಾಡ್ತಾ ಇರೋದು ಉದ್ದೇಶನ ಅಷ್ಟೇ. ಜನಗಳು ತೊಂಬತ್ತು ಪರ್ಸೆಂಟ್ ಬೇಡ ಅಂದಿದ್ದಕ್ಕೋಸ್ಕರ ಮತ್ತೆ ಇಲ್ಲಿ ನಾವು ಮಾಡ್ತೀವಂಥದ್ದು ಉದ್ದೇಶ ಏನು ಇವ್ರದ್ದು.
ಇವ್ರು ಯಾರೋ ಬೇರೆಯವರಲ್ಲಿ ಕಂಪ್ನಿಗಳಲ್ಲಿ ಈ ಕಮಿಟ್ಮೆಂಟ್ ಆಗಿರೋದು ಅನ್ನೋದು ನಮ್ಗೆ ಅನಿಸ್ತದೆ. ರೈತರಿಗೆ ಇಷ್ಟು ಕಷ್ಟ ಬಿದ್ದು ಬೀಳ್ತಾರೆ, ಅವ್ರಿಗೆ ಸ್ಪಂದಿಸ್ಬೇಕು. ಅವರು ಒಳ್ಳೆ ರೈತ ಆಗಬೇಕಾದ್ರೆ ರೈತರ ಬಗ್ಗೆ ಕಾಳಜಿ ಇದ್ದವರಾದರೆ ರೈತರ ಪರವಾಗಿರಬೇಕು. ತೊಂಬತ್ತು ಪರ್ಸೆಂಟು ಬಂದಾಗ ಅವ್ರು ನಾವೆಲ್ಲ ಅರ್ಜಿ ಕೊಟ್ಟು ನಾವು ಕೊಡಲ್ಲ ಅಂತ ಹೇಳಿದ್ದೀವಿ. ಮತ್ತೆ ಮತ್ತೆ ಇಲ್ಲೇ ಮಾಡಬೇಕಾದ್ರಂತೆ ಇಲ್ಲೇನೋ ಜಾಸ್ತಿ ಲಾಭ ಕಾಣ್ತಾ ಇದೆ ಅವ್ರಿಗೋಸ್ಕರ ಅವರು ಈ ಥರ ಮಾಡ್ತಾ ಇದ್ದಾರೆ. ಬೇಜಾನ್ ಜಾಗ ಇದೆ, ಮಾಡಲಿ ಬೇರೆ ಕಡೆ ಡೆವಲಪ್ಗೆ ನಾವೇನೋ ಅಡ್ಡ ಪಡಿ ಇಡ್ತಾ ಇಲ್ವಾ? ಬೇಕಾದ್ರೆ ರಾಯಲ್ಪಾಡು ಕಡೆ ಬೇಜಾನ್ ಜಾಗ ಇದೆ, ಅಲ್ಲಿ ಕೇಳೋರೇ ಇಲ್ಲ. ಅಲ್ಲೆಲ್ಲ ಇದು ಕಾಡುಗುಡ್ಡ ಭೂಮಿ, ಅಲ್ಲಿ ಮಾಡ್ಕೊಳ್ಳಿ. ಇದು ಬಂಗಾರ ಬೆಳೆಯುವಂಥ ಭೂಮಿಯಲ್ಲಿ ಹಾಳು ಮಾಡೋಕ್ಕೆ ನಾವು ರೆಡಿ ಇಲ್ಲ. ಬೇಕಾದರೆ ನಾವು ಪ್ರಾಣ ಬೇಕಾದರೂ ಕೊಡ್ತೀವಿ, ಜಮೀನಂತೂ ಬಿಡೋಕ್ಕೆ ನಾವು ರೆಡಿ ಇಲ್ಲ. ಎಲ್ಲಿಗೆ ಬೇಕಾದರೂ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ. ರೈತರನ್ನ ನೀವು ಟೆಸ್ಟ್ ಮಾಡಬೇಡ್ರಿ. ರೈತರು ಆಚೆ ಬಂದರೆ ಅವ್ರದ್ದು ಹೋರಾಟನೇ ಬೇರೆ ಇರ್ತದೆ. ರೈತರು ಎಷ್ಟು ತನಕ ತೊಂಗುತ್ತಾರೆ ಅಷ್ಟು ತನಕ ಇರ್ತಾರೆ. ಮತ್ತು ಅವ್ರು ಎದ್ದರೆ ಪರಿಸ್ಥಿತಿ ಬೇರೆ ಕಡೆ ಆಗ್ತದೆ. ದಯವಿಟ್ಟು ಇದನ್ನು ನಿಲ್ಲಿಸಬೇಕಂತ ಗೌರ್ಮೆಂಟಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಲಕ್ಷ್ಮೀಸಾಗರ ಗ್ರಾಮ ನಮಗೆ ಇದೆ. ಯದರೂರು ಗ್ರಾಮಕ್ಕೆ ಸೇರಿದ ಜಮೀನು ಆರು ಎಕರೆ ಜಮೀನು ನಮ್ಮದು ಇದೆ. ನಾವು ಹೆಚ್ಚು ಕಡಿಮೆ ನಾಲ್ಕು ಜನ ಇದ್ದೀವಿ ಅದರಲ್ಲಿ ಆರು ಎಕರೆ ಜಮೀನಲ್ಲಿ. ಎಲ್ಲ ಸಣ್ಣ ರೈತರು ಇಲ್ಲಿರೋದು. ಆದರೆ ಈ ನಮ್ಮ ತಾಲೂಕಿನ ಜನ ವೆಂಕಟಶಿವರೆಡ್ಡಿಯವರು ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆಯ್ಕೆಯಾದ ಮೂರು ತಿಂಗಳಲ್ಲೇ ಕೈಗಾ ಇದು ಕೈಗಾರಿಕೆ ಸ್ಥಾಪನೆಗೆ ಈಗ ಪ್ರೋ ಇದು ಪ್ರೋತ್ಸಾಹ ಕೊಡ್ತಾರೆ. ಅವರು ಪ್ರೋತ್ಸಾಹ ಕೊಡೋ ಮೊದಲು ಯದರೂರು ಗ್ರಾಮಕ್ಕೆ ಬಂದು ರೈತರ ಅಭಿಪ್ರಾಯ ತಿಳ್ಕೊಂಡು ಈ ಕೈಗಾರಿಕೆ ಸ್ಥಾಪನೆ ಮಾಡಬೇಕಾದ್ರೆ ಎಲ್ಲಿ ಸ್ಥಾಪನೆ ಮಾಡಬೇಕು, ಹೇಗೆ ಮಾಡಬೇಕು ವಿವರಣೆ ತಗೊಂಡು ಮಾಡಿದರೆ ಇವತ್ತು ಇಷ್ಟೊಂದು ರೈತರ ವಿರುದ್ಧ ಕಚಾಟ ಬರ್ತಿರ್ಲಿಲ್ಲ. ಅವರು ಅಲ್ಲಿ ಮೊದಲನೇ ಎಡವಟ್ಟು ಮಾಡಿದ್ದಾರೆ. ಯಾರ್ದೋ ಒಬ್ಬ ಮಹಾನ್ ನಾಯಕ ಇದ್ದಾರೆ, ಅವ್ರ ಮಾತು ಕೇಳಿಕೊಂಡು ಅವರು ಈ ಯದರೂರು ಗ್ರಾಮಕ್ಕೆ ಸೇರಿದ ಒಂದೇ ಹಳ್ಳಿಯ ಸಾವಿರದ ನಾನ್ನೂರೈವತ್ತು ಎಕರೆ ಇರೋದು ಯದರೂರು ಗ್ರಾಮಕ್ಕೆ ಸೇರಿರೋದು, ಅದರಲ್ಲಿ ಸಾವಿರದ ಇನ್ನೂರ ಅರವತ್ತು ಎಕರೆನೂ ಕೈಗಾರಿಕೆಗೆ ಸೇರಿಸಿದ್ದಾರೆ. ಅದರಲ್ಲಿ ಅಂದರೆ ಪಾಳು ಭೂಮಿ, ಗದ್ದೆ ಭೂಮಿನ ಮಾತ್ರ ಬಿಟ್ಟಿದ್ದಾರೆ. ಫಲವತ್ತಾದ ಕೆಂಪು ಭೂಮಿನ ಎಲ್ಲಾನು ಯದರೂರು ಗ್ರಾಮದ ಪೂರ್ತಿ ತಗೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಕತ್ಬಿಸ್ನಹಳ್ಳಿ ಗ್ರಾಮ, ಲಕ್ಷ್ಮೀಸಾಗರ ಗ್ರಾಮದವರು, ಯದರೂರು ಗ್ರಾಮದವರು ಎಲ್ಲರೂ ಸೇರ್ಕೊಂಡಿದ್ದಾರೆ. ಈ ಶಾಸಕರು ಅದು ಮಾಡಿದ ಮೊದಲೇ ತಪ್ಪು. ಆಮೇಲೆ ಬಂದು ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡ್ತಾರೆ. ಮಾಡಿಬಿಟ್ಟು ಸಬ್ ರಿಜಿಸ್ಟ್ರಲ್ಲಿ ಯಾರು ರಿಜಿಸ್ಟರ್ ಆಗ್ದಿರಾ, ಲೋನ್ಗಳಾಗ್ದಿರಾ ಎಲ್ಲ ಸ್ಟಾಪ್ ಮಾಡಾಕ್ತಾರೆ. ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಮೀಟಿಂಗ್ ಇಟ್ಕೊತಾರೆ ಬಂದು ಇದೇ ಯದರೂರು ಗ್ರಾಮದಲ್ಲಿ. ಆವತ್ತು ಸಹ ಒಬ್ಬ ಮಹಾನಾಯಕ ಹೇಳ್ತಾನೆ, ನಾಲ್ಕೇ ಜನ ರೈತರು ಇರೋದು, ಇನ್ಯಾರು ರೈತರೇ ಇಲ್ಲ ಇಲ್ಲಿ, ಎಲ್ಲ ಇಂಡಸ್ಟ್ರಿ ಕೊಡೋರು ಇದ್ದಾರೆ ರೈತರು, ಅಡ್ಡಿಪಡಿಸ್ತಾರೆ ನಾಲ್ಕೈದು ಜನ ಮಾತ್ರ ಅಂತ ಹೇಳಿದ್ರು. ಅದೇ ಶಾಸಕ, ಅದೇ ಮಹಾನಾಯಕನಿಗೆ ಹೇಳ್ತೀವಿ, ಇಲ್ಲಿಗೆ ಬರಲಿ, ತಾಕತ್ತಿದ್ರೆ ಇಲ್ಲಿ ನೋಡ್ಲಿ ಎಷ್ಟು ಜನ ರೈತರು ಭೂಮಿ ಕೊಡಲ್ಲ ಅಂತ ಹೇಳ್ತಾರೆ, ಕೊಡ್ತೀವಿ ಅಂತ ಹೇಳ್ತಾರೆ ಅಂತ ತಿಳ್ಕೊಬೇಕು. ಶಾಸಕರು ಏನಾಗಿದೆ ಅಂದರೆ, ಶಾಸಕರಿಗೆ ಸ್ವಲ್ಪ ಅರಿವು ಇಲ್ಲ. ಈಗ ಇಷ್ಟೆಲ್ಲ ಅನಾಹುತಗಳಾಗ್ತಾರೆ. ಅವತ್ತು ಭಾಷಣದಲ್ಲಿ ಹೇಳಿದ್ದಾರೆ ಶಾಸಕರು, ಈಗಿನ ಶಾಸಕರು ಏನಂತ, ರೈತರಿಗೆ ನಾನು ಯಾವುದೇ ಕಾರಣಕ್ಕೂ ತೊಂದರೆ ಮಾಡಲ್ಲ, ಬೆನ್ನೆಲುಬಾಗಿ ನಿಂತ್ಕೊತೀನಿ ಅಂತ ಹೇಳಿದ್ದಾರೆ. ಆದರೆ ಆ ಕೆಲಸ ಮಾಡ್ತಾ ಇಲ್ಲ. ಈಗ ಇದೇ ಯದರೂರು ಸರ್ವೆ ಎದುರು ಯದರೂರು ಇದಕ್ಕೆ ಸೇರೋ ನಾನೂರ ಅರವತ್ತು ಎಕರೆ ಪಕ್ಕದಲ್ಲೇ ಈಗ ಜಡೇರಿಗೆ ಸೇರಿದ್ದಂಥ ನೂರೈವತ್ತು ಎಕರೆ ಸರ್ಕಾರಿ ಭೂಮಿ ಇದೆ.
ಮತ್ತು ಅರಕೇರಿಗೆ ಸೇರಿದಂಥ ಇನ್ನೂರ ಅರವತ್ತು ಎಕರೆ ಸರ್ಕಾರಿ ಭೂಮಿ ಇದೆ. ಎದುರೂರು ಸೇರಿರೋ ನೂರೈವತ್ತು ಎಕರೆ ಸರ್ಕಾರಿ ಭೂಮಿ ಇದೆ. ಒಟ್ಟು ಆರುನೂರ ಐವತ್ತು ಎಕರೆ ಸರ್ಕಾರಿ ಭೂಮಿ ಇದೆ. ಅಲ್ಲಿ ಯಾಕೆ ಕೈಗಾರಿಕೆ ಮಾಡಬಾರ್ದು? ನಮ್ಮ ರೈತರು ಯಾರೂ ವಿರೋಧ ಮಾಡಲ್ಲ ಸರ್ಕಾರಿ ಭೂಮಿಯಲ್ಲಿ ಮಾಡಲಿ. ಅದನ್ನ ಪ್ರೋತ್ಸಾಹ ಮಾಡಿ ಸರ್ಕಾರಿ ಭೂಮಿಯಲ್ಲಿ ಮಾಡಿ ಡೆವಲಪ್ ಆದ್ಮೇಲೆ ಬೇಕಾದ್ರೆ ರೈತರು ಪರ್ಮಿಷನ್ ತಗೊಂಡು ಬೇಕಾದ್ರೆ ತಗೊಳ್ಳಿ, ನಾವೇನು ಅಭ್ಯಂತರ ಮಾಡೋದಿಲ್ಲ. ಆದರೆ ಇದೆಲ್ಲ ಮಾಡ್ತಾ ಇರೋದು ನಾವು ತಪ್ಪು ಕೆಲಸ. ಶಾಸಕರ ಈಗಿನ ಶಾಸಕರಾದವರು ಇದೆಲ್ಲ ಎಚ್ಚೆತ್ಕೊಂಡು ರೈತರ ಪರವಾಗಿ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತ ನಾವು ವಿನಂತಿಸ್ಕೊಳ್ತೇವೆ.